ಪೂರಾ ಬದಾಮ್ ಅಳಿಗಾಡ್ಸಿ ಹೋಗ. ಆರಾಮ ಮಾಮ ಅವ್ರು ಎಲ್ಲಾರು? ಆ ಡ್ರೋನ್ ಕ್ಯಾಮ್ರಾ ಎಲ್ಲಿ ಪಕ್ಷಿ ಗಿಕ್ಷಿ ಅಂತೇಳಿ ಕೈ ಹಾಕಿರ ಅದ್ರಾಗ ಬಳ್ಳ ಹಾರ್ತಾವ, ಲಬ್ ಲಬ್ ಹೋಕರ್ದಾಕೈತಿ. ಆ ಡ್ರೋನ್ ಮಾಮ ಯಾರ್ದಾರ ಸ್ವಲ್ಪ ಎತ್ತರ ಕೈ ಇಡ್ರಣ ಅದ. ನಮ್ಮ ಮೈಂದ ಒಳ್ಳೆ ಸುಮಾರು ಇದನ್ನ ಅಡ್ಡ ಬದ್ದಿಲ್ಲ, ಕೈ ಪೈ ಹಾಕ ಏನು ಸಾವಿರ ತೆಗದ್ ಹಾಕವು. ಸೊ ಆರಾಮ್ರಿ ಎಲ್ಲಾರು? ನೀ ಅಟ್ ಹಿಂದೆ ಇರ ಮಮ್ಮ ಅಟ್ಟ. ಆ ಡ್ಯಾನ್ಸರ್ ಬಾಯಿ ಬಂದಾಗ ನಿನ್ನ ಕಾಣಂಗಿಲ್ಲ, ಜಪ್ಪಕ್ಕ ಜಪ್ಪಕ್ಕ ಅಂತೇಳಿ ಗೈಚಿಕೊಂಡ್ರ. ನಾ ತೊಗೊಂಡು ಬ್ಯಾಗ್ನ್ಯಾಗ ಹಾಕೊಂಡ್ ಹೋಗೋಣ ಅದನ್ನ. ತಕೋ, ಯಾರದ ನೋಡು ಮಮ್ಮ, ತಕೋ ಅದನ್ನ. ಹಲೋ, ಹಿಂಗೆ ಹಾಕ ನೋಡು ಗದಲ. ನೀ ಒಳ್ಳೆ ಕೋಟ್ ಗಿಟ್ ಹಾಕು ಇವತ್ತು. ಹಾಂ, ಒಳ್ಳೆ ಚಂದ ನೀಲಿ ಬಾಟ್ಲಿ ಆಗ್ಯಾನ ಉಜಾಲ. ಇವತ್ತು ಕಾರ್ಯಕ್ರಮ ಮುತ್ತು ಅನ್ನೋ ಊರಾಗೈತಲ್ಲ, ಅಲ್ಲಿ ಒಳ್ಳೆ ಜಿಗಿದಾಡ್ಕೊತ ಬೈನ್ ನಾನು. ಹಾಂ, ಕರ್ಕೊಂಡು ಹೋಗಿದ್ದು ಮನಿಗೆ. ಬೇರೆ ಬೇರೆ ಊರಾಗ ಇಬ್ರು ಕಡೆ ಎಲ್ಲಾರ ಭೇಟಿ ಆಗಿರ್ತವ. ಇವತ್ತು ಅವನ ಊರು ಅವ್ನಿಗೆ ಏನಾರ ಅಂದ್ರೆ ಅವ ಮತ್ತೆ ಕಾಲ ಮೀರಿ ಆಡ್ತಾನ ನಮಗ. ಅವಂದು ಹವಾ ಇವತ್ತು ಏನು ಅನ್ನಾಕ ಬರ್ದಂಗ. ಹಾಂ, ಹಂಗೇನಿಲ್ಲ ಮಾಮ ಅಂತ ನನಗೆ ಹಳೆ ಅವ ಕರೆ ಒಳ್ಳೆ ಹಲ್ಕಟ್ಟದ, ನಿಮ್ಗೆ ಗೊತ್ತಿಲ್ಲ. ಹಾಂ, ಸೊ ಹೆಂಗಾಗಿತ್ತಂದ್ರೆ ಬಾದುಸ್ಲೆ ಭಾಳ ಕಾರ್ಯಕ್ರಮದಾಗಿ ಮಾತು ಹೇಳಿನ, ವಾಟಿಕಾ ಶಾಂಪು ಹಾಡ ಹಾಡಿ ಅವ್ರ ಊರಾಗ ಸೆಕೆಂಡ್ ಹ್ಯಾಂಡ್ ವ್ಯಾಪಾರ ಚಾಲು ಮಾಡ್ಯಾನ. ವಾಟಿಕಾ ಶಾಂಪು ಓದೋದು ಓದೋರು ಅವ್ರ ಊರಾಗ ಮಾರಾತನ ಅಂತ ಹೇಳೀನಿ. ಇಲ್ಲಿ ಮನ್ಯಾಗ ಇಟ್ಟಿ ಚೀಲ ತುಂಬಿ. ಯಾಕಪ್ಪ ಅಂದ್ರೆ ಎಲ್ಲರಿಗೂ ಒಂದೊಂದು ಬಿರುದುಗಳು ಇರ್ತಾವ. ಅವ್ನು ವಾಟಿಕಾ ಶಾಂಪು ಹಾಕ್ತಾರೆ, ನಮ್ಗೆ ಸ್ಟಾರ ವಿಮಲ್ ಹಾಕ್ತಾರ, ಹಿಂಗೆ ಏನಾರು ನಡ್ದಿರ್ತಾವ. ಖರೆ ಮುತ್ತು ನಂದು ಈಗ ಹೆಂಗೈತೆ ಅಂದ್ರೆ ವಾಟಿಕಾ ಕಂಪ್ನಿ ಅವು ಮತ್ತೆ ಮಗಳು ಕೊಡಕ್ಕೆ ನಿಂತ ನಮ್ಗೆ. ಆ ರೇಂಜಿಗೆ ಆ ಶಾಂಪೂನ ಮರ್ತು ಹೋಗಿತ್ತು ನಮ್ಗೆ. ಸೊ ಆ್ಯಕ್ಚುಲಿ ಒಂದು ಟೋಟಲ್ನಾಗ ಒಂದು ಮಾತು ಹೇಳ್ಬೇಕಂದ್ರೆ ಇವತ್ತಿಷ್ಟು ಮಂದಿ ಸೇರಿರಿ, ಏನೋ ಒಂದು ಮೀಡಿಯಾ ಮುಖಾಂತರ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿದಂಥ ನಾವು ಸಣ್ಣ ಸಣ್ಣ ಕಲಾವಿದ್ರು ಇಲ್ಲಿ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಎಲ್ಲೋ ಒಂದು ಕಡೆ ಗಾಡಿಗಳು ಹೊಂಟವು ಮೊಮ್ಮಗಳ್ರ. ಸೊ ಏನಿರ್ತದಪ್ಪ ಅಂದ್ರೆ ನಮ್ಮ ಜಿಲ್ಲೆದಾಗ ನಮ್ಮ ತಾಲೂಕ್ದಾಗ ಭಾಳಷ್ಟು ಕಲಾವಿದ್ರು ಇರ್ತಾವೆ. ಏನೋ ಅನಿವಾರ್ಯ ಪರಿಸ್ಥಿತಿ, ಮನೆ ಪರಿಸ್ಥಿತಿ, ಆ ಥರ ಹುಡುಗಿಯರ ಗದ್ದಲ, ಸಂಘ ಗದ್ದಲ, ಇಂಥ ಗದ್ದಲದಾಗ ಸಿಕ್ಕೊಂದಟ್ಟು ಹುಡುಗಿಯರು ಇಲ್ಲೇ ಒದ್ದಾಡತ್ತಾವು. ಅಂಥ ಕಲಾವಿದ್ರನ್ನ ಹುಡುಕ್ಯಾಡ್ರಿ, ಬೆಳೆಸ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಮೀಡಿಯಾ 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 ಈ ಮಾತು ಯಾಕೆ ಹೇಳ್ತೇನೆ ಅಂದ್ರೆ ನಾವು ಇವತ್ತೇನೋ ಪರಿಚಯ ಅದ ಮೊಬೈಲ್ದಿಂದ. ಯಾಕಂದ್ರೆ ಎಲ್ಲರ ಕಡೆ ನಾಲ್ಕು ನಾಲ್ಕು ಮೊಬೈಲ್ಗಳ, ನಿನ್ನ ಕಡೆ ಎಟ್ಟದಪ್ಪ? ಹಾಂ, ನನ್ನ ಮೇಲೆ ಹಾನಿ ಮಾಡಿ ಹೇಳಿ ನೋಡು. ಇಲ್ಲ, ಮತ್ತು ಇದಾಗ ವಿಡಿಯೋ ಮಾಡತ್ತಿದ್ಲ ಹುಡುಗಿದು.
ಯಾರು ನೀ ಮಾಡತ್ತಿದ್ದೇನಪ್ಪ? ಹಾಂ, ಜೂಮ್ ಹಾಕತ್ತ ನಿಂಗೆ. ಏನು ಹೇಳಕ್ಕೆ ಬರಲ್ಲ, ಹರೇ ವಯಸ್ಸ, ನೀ ಏನು ಹೇಳ್ತೇವೆ ಸುಳ್ಳು ಮಗ. ನಾನು ಅವ್ರು ನನಗೆ ನಾ ಹೆಚ್ಚಿಗೆ ಹೇಳಿ ಅಂದ್ರೆ ಇಟ್ಕೋ ಯಪ್ಪ ಇಟ್ಕೋ. ಯಾಕಪ್ಪ ಅಂದ್ರೆ ನಮ್ಮ ಹುಡುಗರಿಗೆ ಒಂದೊಂದು ಮೊಬೈಲ್ ಸಾಕಾಗಲ್ಲ, ಎರಡು ಎರಡು ಬೇಕತ್ತ. ಯಾಕಪ್ಪ ಅಂದ್ರೆ ಒಂದು ಮನಿಗೆ ಹಚ್ಚಾಕ, ಒಂದು ಅಕ್ಕಿಗೆ ಹಚ್ಚಾಕತ್ತ. ಅಕ್ಕಿಗೆ ಹಚ್ಚಾಕ ಒಂದು ಸಪ್ರೇಟ್ ಬೇರೆ. ಮೊಬೈಲ್ದಿಂದ ಎಷ್ಟು ಅಡಿಕ್ಟ್ ಆಗಿಬಿಟ್ಟು ನಾವು ನಮ್ಗೆ ಅನಿವಾರ್ಯ ಆಗಿಬಿಟ್ಟೈತಿ. ಬೆಳಿಗ್ಗೆ ಎದ್ದು ಕಣ್ ತೆಗೆದು ಬಿಟ್ಟಕ ಹಾಸಿಯಾಗ ಹುಡುಕಾಡ್ದು ನಾವು ಫಸ್ಟ್ ಮೊಬೈಲ್ ಕೈಯಾಗ ಸಿಗಬೇಕು, ಬಾಯಾಗ ಗುಟ್ಕ ಇರಕ. ಅವಾಗ ಸಂಡಾಸ್ಗೆ ಹೋಗೋದು, ಅವಾಗ ಸಂಡಾಸ್ಗೆ ಹೋಗೋದು. ಮತ್ತು ಸಂಡಾಸ್ ಪ್ಯಾಕನಾದಾಗ ಹೋಗಿ ಸೌಂಡ್ ಕಡಿಮೆ ಇಟ್ಟು ವಿಡಿಯೋ ನೋಡೋದು ಇಲ್ಲಿ ಹಿಂಗೆ. ಹೊರಗಿನ ಮಂದಿ ಕೇಳಿಸ್ಬಾರ್ದಲ್ಲ ಏನು ನೋಡತಾನಂತೇಳಿ. ಹಾಂ, ಮ್ಯಾಗ ರೀಲ್ಸ್ ಚಾಲು, ತೆಳಗ ದಗದ್ ಚಾಲು ರೇಂಜಿಗೆ. ಆದ್ರೂ ಒಂದು ಮಾತು ಹೇಳ್ತೀನಿ ಹುಡುಗರ್ಯ, ಅಟ್ಟು ಕಟ್ಟ ಇರಲಿ. ಭಾಳ ಹರಿ ವಯಸ್ಸ, ಬಿಸಿ ರಕ್ತ, ಲವ್ವ ಪವ್ವ, ಹುಡುಗ್ಯಾರ ಪಡಿಗ್ಯಾರ ಅಂತ ಗದ್ದಲ ಜೀವನದಾಗ ಶಂಬರ್ ಟೆನ್ಷನ್ಗಳ ಇರಲಿ. ಅಟ್ಟ ಒಂದು ಮಿತಿ ಮೀರಿ ಇರಲಿ. ಮೊದಲು ಜೀವನದಾಗ ಏನಾರ ಒಂದು ಗುರಿ ಇಟ್ಕೋರಿ. ಏನಪ್ಪ ಅಂದ್ರೆ ಅವ್ವ ಅಪ್ಪ ಅಕ್ಕ ತಂಗಿ ಮನಿ ಫ್ಯಾಮ್ಲಿ ಊರ ಊರಿನ ಹೆಸರ ಊರಿನ ಮರ್ಯಾದೆ. ನಾ ಮಿಂಟ್ರಿಗೆ ಹೋಗ್ತನು, ಕಬಡ್ಡಿ ಆಡ್ತನು, ಕಪ್ ತೊಗೊಂಡು ಬರ್ತನು, ಊರಿನ ಹೆಸರು ಉಳಿಸ್ತನು, ಇಂಥವೆಲ್ಲ ಏನಾರ ತಿಳಿಯಾಗಿರ್ಲಿ. ಅದನ್ನ ಬಿಟ್ಟು ನೀವು ಹುಡುಗಿಯಾರ ಬೆನ್ನು ಹೈತಿದ್ರೆ ಸೈತ್ಯನಾಶ. ಯಾಕಪ್ಪ ಈ ಮಾತು ಹೇಳತ್ತಂದ್ರೆ ಈಗ ನನ್ನ ಜೋಡೆ ಬಂದಕ್ಕೆ ಹೋಯ್ ತಲಿ ಮೇಲೆ ಕೊಂಡ್ರಿ ಆಕಿಗೆ ಎಲ್ಲಿ. ಹಾಂ, ಈಗ ಆಕಿ ಬಂದ್ರ ಪೇಟಗ ಕೂಗ್ ಹೊಡೆದ್ರಿ ಆಕಿ ಲೈಟಿಗೆ ಮಿಂಚಾತಾಳ ಹಂಗ. ಹಾಂ, ನಮ್ದೇನೈತಿ ಈಗ, ನಾವೇನದವಲ್ಲ ಇಲ್ಲಿ ಜೆಂಟ್ಸ್ ಪಾರ್ಟಿ ಏನೈತಿಲ್ಲ, ಸಂಡಾಚರಿಯ ನೀರು ಗೋಸ್ಕೊಂಡು ಸೀದಾ ಸ್ಟೇಜ್ಗೆ ಏರ್ತೀವಿ ನಾವು. ಈ ಹೆಣ್ಮಕ್ಳು 3 ತಾಸು ಮುಂಚೆ ಬರ್ಬೇಕು ಕಾರ್ಯಕ್ರಮಕ್ಕೆ. ಯಾಕೆ ಹೇಳ್ರಿ? ಹಾಂ, ಎಷ್ಟು ಶೈನಿ ಇದು ಅಮ್ಮ, ಎಷ್ಟು ಅರ್ಧ ನೀರು ಕುಡ್ತೀನಿ ನೋಡಿ ನೀವು ಹುಡುಗ್ಯಾರನ್ನ. 3 ತಾಸು ಬಡ್ಕೊಂಡಾಗ ಮುಸುಡಿ ಸುದ್ದಾಕವು. ಅಂಥದ್ರಾಗ ಇವ ಹಲ್ಕಟ್ಟು ಮೀರ ಇಂಥ ಲೈಟ್ ಬಿಟ್ಟಿರ್ತಾನೆ ಅವ್ರಿಗೆ, ಅವು ಚಕ ಚಕ ಮಿಂಚ್ತಾವು. ಈ ನಮ್ಮ ಹುಡುಗರು ತಲೆ ಕೆಡ್ಸ್ಕೊಂಡು ಸಾಯೋದು ಇಲ್ಲಿ. ಒಂದೊಂದು ಕಾರ್ಯಕ್ರಮ ಹೋದಾಗ ಮರನೇ ದಿನ ಬೆಳಿಗ್ಗೆ ಫೋನ್ ಹಚ್ಚಿರ್ತಾರೆ, ರಾಜು ನಾನು ನಿನ್ನೆ ಸಿಂಗರ್ ಇದ್ದಳು ಆಕಿ ನಂಬರ್ ಐತನ, ಯಾಕೋ ನನ್ನ ನೋಡಾತಳ ಆಕಿ, ನಿನ್ನ ನೋಡಾತ್ರಿ ಕಿಲ್ಲದ ದೂಸ ಎದ್ರ ಅದ ಉದ್ಯೋಗ. ಇಲ್ಲಿ ಡ್ಯಾನ್ಸ್ ಆತು ಸಿಂಗಿಂಗ್ ಆತು ಮಾಡ್ತನಾಗ ಹಿಂಗೆ ಮಾಡ್ತಾರ ಅವ್ರು. ಹಿಂಗೆ ಮಾಡಿದಾಗ ಎಲ್ಲಾರು ಒಂದು ಕೈ ರೌಂಡ್ ಆಡಿಸಿರ್ತಾರೆ. ನೀ ನನಗೆ ನೋಡ್ಲತ್ತ ನೀ ಕೌಂದಿ ಹರ್ಕೊಂಡೆ ನಾವ್ನ. ಹಂಗಿರಂಗಿಲ್ಲ. ಕಲಾವಿದ್ರ ಲಕ್ಷಣ ಅದ, ಪ್ರೇಕ್ಷಕರನ್ನ ಸೆಳಿಬೇಕಂತದ ಕಲಾವಿದ್ರ ಲಕ್ಷಣ. ಒಬ್ಬೊಬ್ರು ನನ್ನ ನೋಡ್ಲು ಓಕೆ ತಲೆ ಕೆಡ್ಸ್ಕೊಂಡ್ ಬಿಡ್ತಾರೆ. ಹಂಗೇನು ಇರಲ್ಲ. ಮತ್ತು ಬೆಳಿಗ್ಗೆ 5 ಗಂಟೆಗೆ ಏನಾರು ಇವ್ರ ಮಖಗಳು ನೋಡ್ರಿ ನೀವು ಓಡಾಡ್ತೀರಿ ಹಂಗೆ ಅಷ್ಟ ಹಿಂಗೆ ಇರ್ತೈತಿ ಲೆಕ್ಕ. ಸೊ ಜಾನಪದ ಡ್ಯಾನ್ಸ ಕಾಮಿಡಿ ಗಿಮಿಡಿ ಇನ್ನೂ ಭಾಳ ಐತಿ. ಕಾರ್ಯಕ್ರಮ ಚಾಲೂ ಆಗಿ 1 ತಾಸು ಆತು, ಇನ್ನೊಂದು 2 ತಾಸು ಕಾರ್ಯಕ್ರಮ. ಜಾನಪದ ಯಾರ್ಯಾರು ಕೇಳ್ತೀರಿ?
ಹಾಂ, ಇದು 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 ನಮ್ಮ ಕಡೆ ಗತ್ತು. ಇದೊಂದು ಯಾಕೆ ಖುಷಿ ಅನ್ಸತ್ತಪ್ಪ ಅಂದ್ರೆ, ಸಿನಿಮಾ ಹಾಡುಗಳು ಮರೆತು ಬಿಟ್ಟು ಬೆಳಿಗ್ಗೆ ಎದ್ರೆ ಜಾನಪದ, ರಾತ್ರಿ ಮಲ್ಕೋರ್ ಮಟ್ಟ ಜಾನಪದ ಜಾನಪದ ಜಾನಪದ. ಇವತ್ತು ಬೆಂಗಳೂರು ತನಕನೂ ಸದ್ದು ಮಾಡ್ಯಾವ ನಮ್ಮ ಜಾನಪದಗಳು ಅಂದ್ರೆ ನಮಗೊಂದು ಹೆಮ್ಮೆ. ಸಾಹಿತ್ಯ ಬರ್ದಾರ ನಮ್ಮ ಕಡೆ, ಹಾಡ್ದಾರೆಲ್ಲ ನಮ್ಮ ಕಡೆ, ಅದನ್ನ ಖುಷಿ ಅನ್ಸತ್ತೆ. ಸೊ ಜಾನಪದ ಕೇಳ್ತಾರೆ ಅಂದ್ರೆ ಈಗ ಜಾನಪದ ಹಾಡ ಕೇಳಿ ಹೆಸರು ಕೇಳಿ ಕೇಳೇ ಒಂದು ಹುಯಿ ಅಂದ್ರೆ ಯಾಕೆ ಹೇಳಿ ನೋಡ್ನು. ಅಲ್ಲಿ ಬರ್ತನಾಗ ಒಬ್ಬ ಎಣ್ಣೆ ಮೇಲೆ ಎಣ್ಣೆ ಅಂದ, I don't tell ಅಂದ, ನಾಲ್ಕ ನಾಲ್ಕ ಎಂಟು ಅಂದ. ಇವು ನಮ್ಮ ಡೈಲಾಗ್ಗಳು ಇವು. ಹಾಂ, 120 ರೂಪಾಯಿ ಎಡಬಲ್, ನಾ ಅದೊಂದು ಮರ್ತೀನಿ ನೋಡಪ್ಪ. ಆಮೇಲೆ ನಿನಗೊಂದು ಸನ್ಮಾನ ಮಾಮ. ಹಾಂ, ಸೊ ಹಿಂಗೆ ಡೈಲಾಗ್ಗಳಾತು, ಹಿಂಗೆ ಜಾನಪದ ಆತು. ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ನಿಮ್ಗೆ ಗೊತ್ತಿರ್ಬೇಕು. ಕೆಲವೊಂದು ಸಾಹಿತ್ಯಗಳು ಬಿರ್ಸಿದ್ದಾಗ ನಾವು ಏನು ಮಾಡ್ತೀವಿ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಇದು ಉದ್ದೇಶ ಏನಪ್ಪ ಅಂದ್ರೆ, ಈಗ ಪರ್ಸು ಅನ್ನೋದೊಂದು ಹಾಡ ಕೇಳಿರಿ ನೀವು, ನಡೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ. ಬೆಳಿಗ್ಗೆ ಸಾಯ್ಲಿ ಹೋಗ ಯಾವ ಅಭ್ಯಾಸ ಮಾಡ ಮನ್ಯಾಗ, ನಡುವೂರಾಗ ಕಡ್ಯಾಮತ್ತ ನಿಂದ ಏನಾರ ಕಡದಾರ. ಹಾಂ, ಸೊ ಹಿಂಗೆ ಜಾನಪದ ಕೆಲವೊಂದು ಲಿರಿಕ್ಸ್ ಇರ್ತಾವು. ನಮ್ಮ ಊರಾಗ ಒಬ್ಬ ಪರ್ಸೋನ ಹಾಡ ಕೇಳಿ ಹುಡುಗಿ ಮನೆ ಮುಂದೆ ಬೆಳಿಗ್ಗೆ 7 ಗಂಟೆಗೆ ನಿತ್ತು ನಿಮ್ಮಪ್ಪ ಡಾನ್ ಇಷ್ಟ ಅಂದ. ಅವ್ರ ಅಪ್ಪನ ಪ್ರೀತಿ ನೇತಿಗೇರ್ತು. ಅವನ್ ಎಂಥ ಗಾಂಡು ಟೈಮ್ ಹೇಳ. ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಐದಾರು ಮಂದಿನ ಕಾಲ್ಮರಿ ಕೊಟ್ಟು ಕಳಿಸಿದ. ಗಟ್ರದಾಗ ಹಾಕಿ ತುಳ್ಯಾಕತ್ರು, ಚಪ್ಪಲ್ ಹಿಡ್ಕೊಂಡು ಓಡಾಡಕ್ಕೆ ಚಾಲು. ಸೊ ಅಂಥ ಡೈಲಾಗ್ಗಳಾತು, ಅಂಥ ಸಾಹಿತ್ಯಗಳಾತು, ನಾವು ಕೇಳಿ ಅಲ್ಲೇ ಮಜಾ ಮಾಡಬಾರ್ದು. ನಾನು ಡೈಲಾಗ್ಗಳು ಯಾಕೆ ಮಂದಿ ಮೇಲೆ ಪ್ರಯೋಗ ಮಾಡಬೇಡ ಅಂತಂದ್ರೆ, ಇದಕ್ಕೊಂದು ನನ್ನ ಜೋಡಿ ಆಗಿದ್ದ ಘಟನೆ ಇದೆ. RCB part 1, part 2, part 3 ನೋಡಿರ್ಬೇಕು ನೀವು ವಿಡಿಯೋಗಳು ಎಲ್ಲ. ನಿಮ್ಮ ಆಶೀರ್ವಾದದಿಂದ 2-2 ಮಿಲಿಯನ್ ದಾಡ್ದು ಅದು ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ಒಬ್ಬರು ಊರಿನ ಚೇರ್ಮನ್ರ ಫೋನ್ ಹಚ್ಚ್ರೆ, ಲಪಂಗ ರಾಜ ಏನಪ್ಪ? ಹಾಂ ಹ್ಞೂ ರೇ, ನಾ ಸೋಳೆ ಮಗನ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸೈತೇನೆ. ಯಾಕೆ ನಾ ಏನು ಮಾಡ್ರಿ? ನಮ್ಮ ಊರಾಗ ಒಂದು ಘಟನೆ ಆಗೈತೆ ಅಲ್ಲಿ. ಏನಾಗೈತೆ ರೀ? ಈಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಅಭ್ಯಾಸ ಮಾಡಿಲ್ಲವ. ಟೀಚರ್ ಕೈ ಕೈ ಬಡ್ದಾಳ, ತಂಡ್ಯಾಗ ಬಗ್ಗ ಬಗ್ಗ ಕೈ ಉರ್ದೈತಿ. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಬಗಲಾಗ ನಿತ್ತ ಎಣ್ಣೆ ಮೇಲೆ ಎಣ್ಣೆ ಹಿಂಗಂದು ಓಡಿ ಹೋಗ್ಬಿಟ್ಟತ್ತ. ಆ ಟೀಚರ್ಗೆ 2 ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ. ಅವ್ರ ಅವ್ವ ಅಪ್ಪನ ಕರಿಸಿ ಕೇಳತ್ತ, ನಿನ್ನ ನಿಮ್ಮ ಹುಡುಗಿ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ, ಈ ಯಾವ ಪಿಸ್ರು ಹೇಳ್ಯಾನು? ಆ ಪಿಸ್ರು ನಾನು ಹಂಗೆ ಬೇಸಾಕ್ ಹೋಗ್ಬೇಡ್ರಿ ಮಂದಿಗೆ ನಮ್ಗೆ ಅಂತ ಹೇಳತ್ತನ. ಅಲ್ಲೇ ಕೇಳಿ ಅಲ್ಲೇ ಮಜಾ ಮಾಡಿಬಿಡು ಅಂತ ಹೇಳತ್ತನು. ಸೊ ಏನೋ ಭಾಳ ಕಾರ್ಯಕ್ರಮ ಒಂದು 2 ತಾಸು ಇರ್ತೈತಿ. ಏನಾರ ಇಲ್ಲಿ ನಿತ್ತಾಗ ಗಿತ್ತಾಗ ಕೆಲವೊಂದು ಕಡೆ ಏನು ಆಕೈತಪ್ಪ ಅಂದ್ರೆ, ಡ್ಯಾನ್ಸರ್ಗಳು ಬಂದಾಗ ನಮ್ಮ ಹುಡುಗರು ಸುಮ್ಮ ಇರಂಗಿಲ್ಲ. ಹಿಂಗೆ ಮಾಡಾಕ ಹೋಗಿ ಮೊಣಕಾಲು ಬಿಡ್ತು, ಕೈ ಬಿಡ್ತಲ್ಬೇಕು, ಅಲ್ಲಿ ತಿಂಡಿ ಚಾಲು. ನೀ ಏನು ಡಾನ, ನೇಂಡಣ ಯಾವ ರಾಯ್ ಅಲ್ಲಿ ನಿಮ್ಮ ನಿಮ್ಮ ತಿಂಡಿಯಾಗ ಇಲ್ಲಿ ಪಾಪ ಯಾವಾಗಾರ ಹೆಣ್ಮಕ್ಳು ಬಂದಿರ್ತಾರೆ, ಹಿರಿಯರು ಬಂದಿರ್ತಾರೆ ಕಾರ್ಯಕ್ರಮ ನೋಡಕ್ಕೆ. ನಮ್ಮ ಮನೆ ಮರ್ಯಾದೆ ಹಂಗೆ, ಊರು ಮರ್ಯಾದೆನ ಹಂಗೆ ತಿಳ್ಕೊಂಡು ಎಲ್ಲಾರು ದಕ್ಕಿ ಪಕ್ಕಿ ಬಡ್ದ್ರು ಎಲ್ಲ ಅಂತಂಬರ್ತೇಳಿ ಚಂದಾಗಿ ನೇಡ್ಸ್ಕೊಡ್ತೀರಿ ಮೊಮ್ಮಗುರ್ಯ, ನೇಡ್ಸ್ಕೊಡ್ತೀರಿ. ನೀವು ಯಾವ್ಯಾವ ಡೈಲಾಗ್ ನನ್ನ ಕೇಳ್ಯಾರ ಇನ್ಸ್ಟಾಗ್ರಾಮ್ದಾಗ ಹಂಗೆ ಜಗ್ತಿರ್ತಾನೋ ಹೋಗ್ತಿರ್ತಾವ, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ. ಅಂಥ ಡೈಲಾಗ್ಗಳು ಹೊಲಸಿ ಇಲ್ಲಿ ಹೇಳಕ್ಕೆ ನನ್ನ ಕಾಲ ಮೇಲೆ ಬಡಿಸಿರಿ. ಸೊ RCB ದಾಗ ಒಂದು 4 ಲೈನ್ ಬರ್ದೀನಿ, 30 ನಮೂನಿ DJ ಮಾಡಿ ಹಾಕಿ ರೂಬಿರಿ. ನಡು ಊರಾಗ ಕಟ್ದಾರ ಕಡೆ ಎಲ್ಲ ಕೇಳಿಬಿಟ್ರಿ. ಈಗ ಹರಿದೈತಿ ಪ್ಯಾಂಟ್, ಅದನ್ನ ಒಂದು 4 ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೇನೆ. ಹಾಡ್ಲೆ?
Hello hello.
ಎಲ್ಲರಿಗೂ ನಮಸ್ಕಾರ ರೀ.
ಈಗ ಎಲೆಕ್ಷನ್ ಗೊತ್ತಾರಗತ್ತೆ, ಈಗ ಬಂದಾಳ ಈಗ. ನಮಸ್ಕಾರ ರೀ.
ಯಾಕೆ ನಿಮ್ಮ ಹುಡುಗರ್ನಿ ಅಷ್ಟ ಮಾತಾಡ್ಸ್ತೇನೆ, ನಮ್ಮ ಹುಡುಗರ್ನ ಮಾತಾಡ್ಸೋದ್ ಬೇಡ.
ಏ ಮಾತಾಡ, ಬೆಳಿಗ್ಗೆ ವೈರಿಕಿನ್ ಬೆಳಿಗ್ಗೆ ಕಳ್ಸ್ರಿ ಮಿನಿ.
ಎಲ್ಲ ನಮ್ಮ ಅಣ್ಣಗಳು ಆರಾಮದಿರಿ?
ಅರ್ಧ ಅರ್ಧ ನಿಶೇನೆ ಹೇಳಿದಿರ್ಬೇಕು. ಹಾಂ, ಬೈಗೆ ಹೇರ್ತಿ ಮಾಮ ಅವರ ಚೀಟಿಗೆ ಅದು ಕುನಿಬೇಕು ಮತ್ತೆ ನೀವಿನ್ನ. ಹಾಡು ಬೈ, ಒಂದು 4 ಲೈನ್ ನಿಮ್ಮ ಸಂಬಂಧ ಹಾಡಿ ಬರ್ತೀನಿ. ಈ ಕಡೆ ಬಾ, ಚಾಲು ಮಾಡಿ ಚಾಲು ಮಾಡಿ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ನಿನ್ನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಕಾಲ ಮೈರಿ.
ಓಕೆ, ಇವರೆಲ್ಲರೂ ಓಕೆಪಾ. ಇಲ್ಲಿ ಕುಂತೈತಲ್ಲ ಈ ಚೋಟು, ಅದು ಗುಡ್ಕ ತಿಂತೈತಂತ.
ಹೌದು, ನಮ್ಮ ಕಂಪನಿ. ಹೌದು, ಇಲ್ಲಿ ತಿನ್ಬೇಡಪ್ಪ, ಎಲ್ಲರೂ ಹುಲಿ ಏನಾದ್ರೆ ಮತ್ತೆ ನಾಲ್ಕು ನಾಳೆ ನಾಲ್ಕು ನಾಲ್ಕು ತಿಂದೀನಿ ಎಲ್ಲೇರಿ ಬಿಡಿ. ಇಲ್ಲೇ ಕೇಳ್ರಿ ಮಮ್ಮ ಬರ್ರ.
ನಮ್ಮ ತಮ್ಮ ಬಂದನ್ರಿ.
ಎಲ್ಲಿ ಅದ ನಾವು?
ಅಲ್ಲಿ ಕೂತಾನ್ರಿ.
ಅಭಿಷೇಕ್ ಎಲ್ಲಿ ಹೋದ? ಅಬ್ಯಾ, ಏ ಅಬ್ಯಾ ಬಾರಲ್ಲಿ, ನಮ್ಮ ಟೀಮ್ ನಟ್ ನಿಮಗೆ ಭೇಟಿ ಮಾಡಿ ಬರ್ತೇನೆ. ಬರೀ ಯೂಟ್ಯೂಬ್ದಾಗ ನೋಡ್ತಿರ್ತೀರಿ. ಅಬ್ಯಾ ಅಬ್ಯಾ ಏನ ಹೇಳ ತೊಗೊಂಬರ್ರಿ ಅವ್ನ ನಟ. ಹಾಂ, ಏ ಇಲ್ಲಿ ಹಾಯ್ದು ಒಂದಕ್ಕೆ ಹಾಯ್ದು. ಏಯ್ ಬಾರೋ ಇಲ್ಲಿ ಬಾ. ಅಲ್ಲ ಅವನು ಅವನು ನೀನು ಒಳ್ಳೆ ತಿಂಡಿ ಅದು ಚಾ ಕೊಡ್ರಿ ಅವನಗಟ್ಟ ಯಾರಿಗೆ. ಅಯ್ಯೋ ನನ್ನ ಜೋಡಿ ವಿಡಿಯೋದಾಗ ನೋಡಿರ್ಬೇಕು ನೀವು, ನೋಡಿರಲ್ಲ? ಮುಂದೆ ಬರ್ರ. ಏಯ್ ನಿನಗೇನು ಯಾವ ಹೆಣ್ಣು ಕೊಡತ್ತಿಲ್ಲ ಬಾ ಇಲ್ಲಿ. ಇವ ಸುಮ್ಮ ಲೈಟ್ ಗೆಟ್ ಕಾಣತಾನ, ಇಲ್ಲಾಂದ್ರೆ ಕಂಪಲ್ಸರಿ ಇಲ್ಲಿ ಲೈಟ್ ಕಟ್ಟಿರ್ದಕ್ಕೆ ನಾವು ಟಾರ್ಚ್ ಹಿಡಿದು ಹುಡುಕ್ಯಾಡ್ತಾವನ. ಅವ ನೋಡು, ಹಾಂ ಅವ ನೋಡು. ಹಾಂ ಅಭಿಷೇಕ್ ಅಂತ ಹೇಳಿ ಇವನ ಹೆಸರ. ಆ ಸಣ್ಣಾಗಿರ್ತಾಗ ಏನು ಫಸ್ಟ್ ಟೈಮ್ ಜಡಿ ತೆಗೆದಿರ್ತಾರಲ್ಲ, ಅದ ಲಾಸ್ಟ್ ಕಟಿಂಗ್ ಇವಂದು. ಅಂದಿಂತ್ರ ಕಟಿಂಗ್ ಅಂಗಡಿ ಹೋಗಿಲ್ಲ. ಮತ್ತು ಕರೆ ಕರೆ ಕೂದ ಪುಡಾರಿ ಕಸ ಅನ್ಕೊಂಡ್ರಿ ನೀವು ಎದೇರಿ. ಆಹಾ ಆಮೇಲೆ ಇಂದು ಮುಂದಿನ ವಿಷಯ ಏನಪ್ಪ ಅಂದ್ರೆ ಇವ್ರ ಮನ್ಯಾಗ ಹಿಂಗೆ ಹೆಣ್ಣು ನೋಡತ್ತಾರ ಈಗ ಇತ್ತೀಚೆಗೆ ಒಂದು ಸ್ವಲ್ಪ. ಇವ್ರು ಅವ ಹೇಳಿ ನನಗೊಂದು 3 ತಿಂಗಳಾತ, ರಾಜು ನಮ್ಮ ಹುಡುಗತ್ತ ಎಲ್ಲಾರು ಹೆಣ್ಣು ನೋಡಪ್ಪ ಅಂತೇಳಿ. 3 ತಿಂಗಳಾತ ನಾನು ಗುದ್ದಾಡತ್ತ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವ್ರು ಎಲ್ಲರೂ ನನಗೆ ಬ್ಲಾಕ್ ಹಾಕ್ಯಾರ. ಏನು ನನಗೆ ಬ್ಲಾಕ್ ಹಾಕ್ಯಾರ ಅಂದ್ರೆ ಇವಿಗೆ ಎಲ್ಲಿ ಹೆಣ್ಣು ಕೊಡ್ತಾರೆ ನನಗೆ ಅದು ತಿಳಿವತ್ತು. ಆದಷ್ಟು ಆಗೈತಿ ಚಂದ ಅದ, ನಾನು ಸ್ವಲ್ಪ ನೋಡ್ಕೊಂಡು ಎಲ್ಲರಿಗೆ ಹೆಣ್ಣು ಇದ್ರೆ ಅವ ತಂಡ್ಯಾಗ ಕೌಂದಿ ಹರಿಯಾತನ ಸಂಗಟ್ಲೆ ನೋಡ್ರಿ ಅಟ. ಹಾಂ ಅಲ್ಲಿ ಮಲ್ಯ ಆತ ಒಬ್ಬ ಕೂತಾನ ಟಕಳ್ಯಾ, ಅವ್ನು ತಿಳಿಯ. ಏ ಎದ್ದು ಬರ್ರಿ ಭೇಟಿ ಮಾಡ್ಸಂ ಬಾ. ಏ ಹಾಂ ಇವು ಮಲ್ಯ ನೋಡಿರ್ಬೇಕು ನೀವು. ಹಾಂ ನೋಡಾಕಡೆ ಚಂದ ಅದಾನ. ಇವನ್ ಜೋಡೆ ಮೊನ್ನೆ ಒಂದು ಘಟನೆ ಏನಾಗೈತೆ ಅಂದ್ರೆ ಚಡ್ಡಿ ಹಾಕೊಂಡು ಸ್ಟೇಜ್ ಮೇಲೆ ಬರುತ್ನ್ಯಾಗ ಒಬ್ಬ ಕಾಕ ತಳಗ್ ಬರ್ರಿ ನಾ ತಳಗ್ ಬರ್ರಿ. ಒಬ್ಬ ನಮ್ಮ ಕಡೆ ಕಾರ್ಯಕ್ರಮ ಹೆಂಗಿರ್ತಾವ ಅಂದ್ರೆ 8 ಗಂಟೆಗೆ ಒಂದು ಮನುಷ್ಯ ಬೇರೆ, 11 ಗಂಟೆಗೆ ಒಂದು ಬೇರೆ. 3 ತಾಸಿನಾಗ ಏನು ಆಕೈತೆ ಅಂದ್ರೆ 2 ಕ್ವಾಟ್ರ ಒಂದು ಎಗ್ ರೈಸ. ನನಗೆ ಆಗ್ಯಾವ ರಗಡ್ ಸಲ. 8 ಗಂಟೆಗೆ ರಾಜವ್ರು ಒಳಗೆ ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ, 11 ಗಂಟೆಗೆ ಆಗ್ಯಾವ ಸುಳಿ ಮಗ. ಹಿಂಗೆ ಆಗ್ಯಾವ ನಮ್ಮ ಕಡೆ. ಇವಂಗ ಮೊನ್ನೆ ಸ್ಟೇಜ್ ಮ್ಯಾಗ ಬರುತ್ನ್ಯಾಗ ಚಡ್ಡಿ ಹಾಕೊಂಡ ಒಬ್ಬ ಚಡ್ಡ್ಯಾಗ ಕೈ ಹಾಕಿ ಪಡ್ದಾಗ ಒಯ್ಯಾತಿದ್ದವನು. ನಾ ಯಾಕೋ ಕಾಕ ಇಲ್ಲಿ ಚಂದ ಅದಾನ್ರಿ ಅತ್ತ, ಚಂದ ಅದಾನ ಕರೆ ಗಂಡಸ ಅದಾನ ನಾವು ಈ ಲೆಕ್ಕಕ್ಕ. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ. ಈಗ ಹಚ್ಚಿದ್ಲ ಮಾಮ ಜಾನಪದ ಸಾಂಗ, ಕೈ ಬಿಡಬೇಡ ಜೀವನಾನ ಮಾಡಿದಿ ನೀ ಸುಡಗಾಡ, ನಾನ ಬರ್ದು ನಾನ ಹಾಡೇನು ಮಾಮ ಗೊರ, ನಾ ಏನು ಸಿಂಗರ್ ಅಲ್ಲ, ಒಟ್ಟು ಹಾಡೇನು ಚಂದ ಓಡಾತೈತಿ. ಅದು ಆಮೇಲೆ ನಿಮ್ಮ ಸಂಬಂಧ ಜಾನಪದ ಹಾಡ್ತು ನಾವ. ಇನ್ನ ಕಾರ್ಯಕ್ರಮ ಭಾಳ ಐತಿ, ಕಲಾವಿದ್ರು ಭಾಳ ಅದಾರ. ಗೈಚಿ ಕೊಂಡಿರ್ತೀರಿ ಮಾಮ ಗೊರ್ರ, ಕೊಂಡಿರ್ತೀರಿ? Okay, thank you.
Love ಮಾಡಿಲ್ಲ.